ಈ ಕತೆ ಮ್ಯಾಜಿಕ್ ಪೇಂಟ್ ಬ್ರಷ್ ಬಗ್ಗೆ. ಒಬ್ಬ ಚಿಕ್ಕ ಹುಡುಗ ತನ್ನ ರೇಖಾಚಿತ್ರಗಳಿಗೆ ಜೀವ ತುಂಬುವ ಮಾಂತ್ರಿಕ ಪೇಂಟ್ ಬ್ರಷ್ ಅನ್ನು ಕಂಡುಕೊಳ್ಳುತ್ತಾನೆ. ಅವನು ತನ್ನ ಹಳ್ಳಿಗೆ ಸಂತೋಷವನ್ನು ತರಲು ಅದನ್ನು ಬಳಸುತ್ತಾನೆ, ಆದರೆ ಅವನು ಬಯಸಿದ್ದನ್ನು ಜಾಗರೂಕರಾಗಿರಲು ಕಲಿಯುತ್ತಾನೆ. ಚಿಕ್ಕ ಹುಡುಗನನ್ನು ಮಿಂಗ್ ಎಂದು ಕರೆಯಲಾಯಿತು ಮತ್ತು ಅವನು ತನ್ನ ಹೆತ್ತವರೊಂದಿಗೆ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ಅರಣ್ಯವನ್ನು ಅನ್ವೇಷಿಸುವಾಗ ಮಿಂಗ್ ನೆಲದ ಮೇಲೆ ಬಿದ್ದಿದ್ದ ವಿಭಿನ್ನ ಬಣ್ಣದ ಬ್ರಷ್ನನ್ನು ಎಡವಿ ಬಿದ್ದನು. ಉತ್ಸುಕನಾದ ಮಿಂಗ್ ಪೇಂಟ್ ಬ್ರಷ್ ಅನ್ನು ತನ್ನ ಹೆತ್ತವರಿಗೆ ತೋರಿಸಲು ತನ್ನ ಹಳ್ಳಿಗೆ ಹಿಂತಿರುಗಿಸಿದನು. ಆದಾಗ್ಯೂ ಅವರು ಪ್ರಭಾವಿತರಾಗಲಿಲ್ಲ ಮತ್ತು ಅವರು ಅದನ್ನು ಕಂಡುಕೊಂಡ ಸ್ಥಳಕ್ಕೆ ಹಿಂತಿರುಗಿಸಲು ಹೇಳಿದರು. ಹಿಂಜರಿಯದೆ ಮಿಂಗ್ ಪೇಂಟ್ ಬ್ರಷ್ ಅನ್ನು ಇರಿಸಿಕೊಳ್ಳಲು ಮತ್ತು ತನ್ನ ಹಳ್ಳಿಗೆ ಸಂತೋಷವನ್ನು ತರಲು ಅದನ್ನು ಬಳಸಲು ನಿರ್ಧರಿಸಿದನು. ಮಿಂಗ್ ಪ್ರಾಣಿಗಳು, ಹೂಗಳು ಮತ್ತು ಮರಗಳ ಚಿತ್ರಗಳನ್ನು ಬಿಡಿಸಲು ಪ್ರಾರಂಭಿಸಿದನು ಮತ್ತು ವರ್ಣಚಿತ್ರಗಳು ಜೀವಕ್ಕೆ ಬಂದ ಕಾರಣ ಅವನು ಆಶ್ಚರ್ಯಚಕಿತನಾಗುತ್ತಾನೆ. ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು ಮತ್ತು ಶೀಘ್ರದಲ್ಲೇ ಮಿಂಗ್ ವರ್ಣಚಿತ್ರಗಳಿಗೆ ಪ್ರಸಿದ್ಧರಾದನು. ಗ್ರಾಮಸ್ಥರು ಬೇಡುವ ಯಾವುದಕ್ಕೂ ಬಣ್ಣ ಹಚ್ಚಿ ಗ್ರಾಮದ ಎಲ್ಲರಿಗೂ ಸಂತಸ ತರುತ್ತಿದ್ದನು. ಆದಾಗ್ಯೂ ಒಂದು ದಿನ ಮಿಂಗ್ ಉಗ್ರ ಡ್ರ್ಯಾಗನ್ನ ಚಿತ್ರವನ್ನು ಚಿತ್ರಿಸಿದನು ಮತ್ತು ಅದು ಜೀವಂತವಾಯಿತು. ಡ್ರ್ಯಾಗನ್ ಗ್ರಾಮವನ್ನು ಭಯಭೀತಗೊಳಿಸಿತು ಮತ್ತು ಮಿಂಗ್ ತನ್ನ ಕ್ರಿಯೆಗಳ ಪರಿಣಾಮಗಳನ್ನು ಅರಿತುಕೊಂಡನು. ಮಿಂಗ್ ಬಣ್ಣದ ಕುಂಚದ ಬಗ್ಗೆ ಜವಾಬ್ದಾರರಾಗಿರಬೇಕು ಮತ್ತು ಅದನ್ನು ಹಳ್ಳಿಗೆ ಸಂತೋಷವನ್ನು ತರಲು ಮಾತ್ರವಲ್ಲದೆ ಒಳ್ಳೆಯದಕ್ಕಾಗಿ ಬಳಸಬೇಕು ಎಂದು ಅವನು ಅರಿತುಕೊಂಡನು. ಕಳೆದುಹೋದ ಭಾವನೆ. ಮಿಂಗ್ ಹಳ್ಳಿಯ ಹೊರವಲಯದಲ್ಲಿ ವಾಸಿಸುತ್ತಿದ್ದ ಹಳೆಯ ಬುದ್ಧಿವಂತ ವ್ಯಕ್ತಿಯ ಕಡೆಗೆ ತಿರುಗಿದನು. ಪೇಂಟ್ ಬ್ರಷ್ ತುಂಬಾ ಶಕ್ತಿಯುತವಾಗಿದೆ ಮತ್ತು ಸಂತೋಷ ಮತ್ತು ವಿನಾಶ ಎರಡನ್ನೂ ತರಬಲ್ಲದು ಎಂದು ಮುದುಕ ಮಿಂಗ್ಗೆ ಹೇಳಿದರು. ಅವರು ಪೇಂಟ್ ಬ್ರಷ್ ಅನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು ಮತ್ತು ಜಗತ್ತಿಗೆ ಸಂತೋಷ ಮತ್ತು ಶಾಂತಿಯನ್ನು ತರುವ ವಸ್ತುಗಳನ್ನು ಮಾತ್ರ ಬಣ್ಣಿಸಬೇಕು ಎಂದು ಅವರು ಮಿಂಗ್ಗೆ ಹೇಳಿದರು. ಮುದುಕನ ಸಲಹೆಯನ್ನು ಸ್ವೀಕರಿಸಿ ಮಿಂಗ್ ತನ್ನ ತಪ್ಪುಗಳನ್ನು ಸರಿಪಡಿಸಲು ಪ್ರಯಾಣ ಬೆಳೆಸಿದನು. ಡ್ರ್ಯಾಗನ್ ಅನ್ನು ಸೋಲಿಸಲು ಮತ್ತು ಗ್ರಾಮವನ್ನು ರಕ್ಷಿಸಲು ಅವನು ಪ್ರಬಲ ಯೋಧನ ಚಿತ್ರವನ್ನು ಚಿತ್ರಿಸಿದರು. ಯೋಧನು ಜೀವಕ್ಕೆ ಬಂದನು, ಡ್ರ್ಯಾಗನ್ ಅನ್ನು ಸೋಲಿಸಿದನು ಮತ್ತು ಹಳ್ಳಿಗೆ ಶಾಂತಿಯನ್ನು ಮರಳಿ ತಂದನು. ಮಿಂಗ್ ನಂತರ ಪೇಂಟ್ ಬ್ರಷ್ ಅನ್ನು ಅದರ ನಿಜವಾದ ಮಾಲೀಕರಿಗೆ ಹಿಂದಿರುಗಿಸಿದರು, ಅನೇಕ ವರ್ಷಗಳ ಹಿಂದೆ ಅದನ್ನು ಕಳೆದುಕೊಂಡಿದ್ದ ಪ್ರಬಲ ಕಾಲ್ಪನಿಕ. ಕೊನೆಯಲ್ಲಿ ಮಿಂಗ್ ಅವನ ಶೌರ್ಯ ಮತ್ತು ಬುದ್ಧಿವಂತಿಕೆಗಾಗಿ ಹೀರೋ ಎಂದು ಪ್ರಶಂಸಿಸಲಾಯಿತು. ಅವನು ಜವಾಬ್ದಾರಿಯ ಮಹತ್ವವನ್ನು ಕಲಿತನು ಮತ್ತು ಅವನ ಉಡುಗೊರೆಗಳನ್ನು ಒಳ್ಳೆಯದಕ್ಕಾಗಿ ಬಳಸುತ್ತಾರೆ. ಹಳ್ಳಿಗರು ಎಂದೆಂದಿಗೂ ಸಂತೋಷದಿಂದ ಬದುಕುತ್ತಿದ್ದರು ಮತ್ತು ಮಿಂಗ್ ಇನ್ನೂ ಅನೇಕ ಮಾಂತ್ರಿಕ ವರ್ಣಚಿತ್ರಗಳನ್ನು ರಚಿಸಿದನು, ಅದು ಜಗತ್ತಿಗೆ ಸಂತೋಷವನ್ನು ತಂದಿತು.